Praise Lord. ನಾನು ನನ್ನ ಹೆಸರು ಬೇಬಿ ಅಂತ, ನಮ್ಮ ಯಜಮಾನ್ರ ಹೆಸರು ಸೆಲ್ವರಾಜ್ ಅಂತ, ನನ್ನ ಮಗನ ಹೆಸರು ಜೀವನ್ ಅಂತ, ನನ್ನ ಮಗಳ ಹೆಸರು ಜಸ್ಮಿತಾ ಅಂತ. ನಾವು ಮೈಸೂರಿಂದ ಮಾತಾಡ್ತಾ ಇರೋದು. ನಾವು ಮದುವೆ ಆಗಿ ಹದಿನಾರು ವರ್ಷ ಆಯಿತು. ನನ್ನ ದೇವರನ್ನು ಅರಿಯದೇ ಇರುವಂಥ ಒಂದು ಕುಟುಂಬದಲ್ಲಿ ನನ್ನನ್ನು ಮದುವೆ ಮಾಡಿದ್ದು.
ನನ್ನ ಹೆಸರು ಸೆಲ್ವರಾಜ್ ಅಂತ. ನಾನು ಒಂದು ಸುಮಾರು ಒಂದು ಹತ್ತು ವರ್ಷ ಹದಿನೈದು ವರ್ಷದಿಂದ ಕುಡಿತಾ ಇದ್ದಾನೆ ಇದ್ದೆ.
ನಮ್ಮ ಯಜಮಾನರು ಕುಡಿಯೋದು ಮದುವೆ ಆಗಿದ್ದ ಸ್ವಲ್ಪ ದಿನದಲ್ಲೇ ನನಗೆ ಗೊತ್ತಾಯಿತು. ಆಮೇಲೆ ತುಂಬ ಕಷ್ಟಪಟ್ಟೆ. ಆದ್ದರಿಂದ ನನಗೆ ಅವ್ರು ಬಂದರೆ ಸಾಕು ಒಳಗಡೆ ಭಯ, ಮತ್ತು ಅವರು ಬರುವಾಗ ಮಕ್ಕಳೆಲ್ಲ ಹೆದರ್ಕೋತಾ ಇದ್ರು.
ನಮ್ಮಪ್ಪ ಕುಡ್ದ್ಬಿಟ್ಟು ಬರ್ಬೇಕಾದ್ರೆ ನಾವು ಫುಲ್ಲು ಹೆದ್ರ್ಕೊಂಡು ಮನೇಲಿ ಕುತ್ಕೋತಾ ಇದ್ವಿ, ಬಂದು ಹೊಡೆದ್ಬಿಡ್ತಾರೆ ಅಂತ.
ಕುಡಿಯೋ ಟೈಮಲ್ಲಿ ನಮ್ಮ ಮಕ್ಕಳು, ನಮ್ಮ ಮಿಸ್ ಏನಿದೆ ಎಲ್ಲ ನನ್ನ ನನ್ನ ಕಂಡರೆ ಭಯ ಹೆದರ್ಕೊಂಡಿದ್ರು.
ಮತ್ತು ನಾವು ತುಂಬ ಕಷ್ಟಪಟ್ಟಿದ್ದೀವಿ, ಹೊಡೆಯೋದು ಮಾಡೋದು. ಮತ್ತು ಅವ್ರ ಗಾಡಿ ಶಬ್ದ ಕೇಳಿದ ತಕ್ಷಣ ನಮಗೆ ಎಲ್ಲಿ ಜಗಳ ಸ್ಟಾರ್ಟ್ ಆಗಿಬಿಡ್ತೋ, ಅಕ್ಕಪಕ್ಕದವರೆಲ್ಲ ನೋಡ್ತಾರೋ ಅನ್ನೋ ಥರ ತುಂಬ ವೇದನೆ ಆಗಿತ್ತು. ಮತ್ತು ನನಗೆ ಆ ಒಂದು ಕಷ್ಟಗಳಲ್ಲಿ ಹೊಡೆಯೋದು ಮಾಡೋದೆಲ್ಲ ತುಂಬ ಜಾಸ್ತಿನೇ ಮಾಡ್ತಾಯಿದ್ರು.
ನಮ್ಮಪ್ಪ ತುಂಬ ಕುಡ್ಕೊಬರ್ತಾರಂತ ನಮ್ಗೆ ಹೆದರಿಕೆ, ಹೊಡಿತಾರೆ ಅಂತ.
ನಾನು jesus calls ಅಂತ paul dhinakaran ಅವರ ಪ್ರಾರ್ಥನೆಗಳನ್ನ ಟಿ ವಿಯಲ್ಲಿ ಯಾವ ಟೈಮ್ಗೆ ಯಾವ ಚಾನಲಲ್ಲಿ ಬರುತ್ತೋ ಅದನ್ನು ತಪ್ಪದೆ ನಾನು ನೋಡ್ತಾಯಿದ್ದೆ. ಅದನ್ನು ನೋಡ್ತಾ ಬರುವಾಗ jesus calls books ಎಲ್ಲ ಓದ್ತಾಯಿದ್ದೆ. ಆ ಬುಕ್ಸ್ ಸಾಕ್ಷಿಗಳನ್ನೆಲ್ಲ ಓದ್ತಾಯಿದ್ದೆ. ಆವಾಗ ಇಲ್ಲಿ ಮೈಸೂರಲ್ಲಿ ಜಿ jesus calls start ಆಗಿದೆ ಅಂತ ಹೇಳುವಾಗ, ಆರಂಭವಾಗುವಾಗ ನಾನು ನನ್ನ ಕೆಲಸ ಮಾಡೋ ಜಾಗದಲ್ಲಿ ಒಬ್ಬರು ಮಿಸ್ ಹೇಳಿದ್ರು, ಈ ರೀತಿಯಾಗಿ jesus calls ಇಲ್ಲೇ ಮೈಸೂರಲ್ಲಿ ಆರಂಭ ಆಗಿದೆ ಅಂತ. ಆಗ ನಾನು ಅದನ್ನು ನೋಡಲಿಕ್ಕೆ ತುಂಬ ಇಷ್ಟಪಟ್ಟೆ. ನಮ್ಮ ಯಜಮಾನ್ರು ಆ ಆ ಟೈಮಲ್ಲಿ ಕೂಡ ಹೋಗುವಾಗ ಬರುವಾಗ ಕೂಡ ಆ ರೀತಿಯಾಗಿ ಕುಡಿಯೋ ಒಂದು ಅಭ್ಯಾಸ ಇತ್ತು ಅವರಿಗೆ. ಆಗ ಅದನ್ನು ನಾನು ತುಂಬ ದುಃಖದಿಂದ ಹೋಗ್ತಾಯಿದ್ದೆ, ಪ್ರಾರ್ಥನೆಗಳನ್ನ ಮಾಡ್ಕೊಂಡು ಬರ್ತಾಯಿದ್ದೆ. ಈ ರೀತಿಯಾಗಿ ದೇವರು, ನಾವು ಕುಟುಂಬದಲ್ಲಿ ಕೂಡ ನನ್ನ ಮಕ್ಕಳು ನಾವು ತುಂಬ ದುಃಖದಿಂದ ಪ್ರಾರ್ಥನೆ ಮಾಡಿದ್ವಿ. ಒಂದಿನ ಕೈ ಇಟ್ಕೊಂಡು ಕಣ್ಣೀರಿಂದ ನಾನು ಮಕ್ಕಳಿಗೆ ಹೇಳಿದೆ, ದೇವ್ರ ಹತ್ರ ಪ್ರಾರ್ಥನೆ ಮಾಡಿ, ಯಾರ ಹತ್ರನೂ ಹೇಳೋಕೆ ಹೋಗಬೇಡಿ ಕಷ್ಟನ ಅಂತ. ಆಗ ನಾವು, ನಾನು ನನ್ನ ಮಕ್ಕಳು ಇಬ್ಬರು ಮೂರು ಜನನೂ ಕೈ ಇಟ್ಕೊಂಡು ದೇವ್ರ ಹತ್ರ ಅತ್ತು ಪ್ರಾರ್ಥನೆ ಮಾಡಿದ್ವಿ. ಆಗ ದೇವರು ಒಂದು ದಿನ ಅದು ನಮ್ಮ ಯಜಮಾನ್ರನ್ನು ಮಾರ್ಪಡಿಸಿದ್ರು. ಮಾರ್ಪಡಿಸುವಾಗ ಆತನು ಒಂದು ದಿನದಲ್ಲಿ ಎಲ್ಲ ಒಂದು ಅಭ್ಯಾಸಗಳನ್ನು ಬಿಟ್ಟು ಆತನು ಮಾರನೇ ದಿನನೇ ಎದ್ದೊಳುವಾಗ ನಿದ್ದೆ ಮಾಡಿ, ಆಗ ಅವ್ರು ಹೇಳಿದ್ರು, ನಾನು ಬಂದು ಇನ್ನು ಮುಂದೆ ಯಾವ ಕಾರಣಕ್ಕೂ ನಾನು ಈ ರೀತಿಯ ಕುಡಿಯೋದನ್ನು ನಾನು ಮಾಡೋದಿಲ್ಲ, ಇಷ್ಟು ದಿನ ನಿಮ್ಮ ನೋವು ಮಾಡಿದ್ದಕ್ಕೆ ತಪ್ಪಾಯಿತು ಅಂತ ಅವರೇ ಕೇಳೋ ರೀತಿಯಲ್ಲಿ ದೇವರು ನಮಗೆ ಅದ್ಭುತವಾಗಿ ನಡೆಸಿದ್ರು.
ಆಮೇಲೆ ದೇವರು ನಮಗೆ ನಮ್ಮ ಅಮ್ಮನ ರೀತಿಯಲ್ಲಿ ಮಾತಾಡಿ, ನಮ್ಮಮ್ಮ ಆಮೇಲೆ prayer ಮಾಡಿ ನಮ್ಮ ಅಪ್ಪನಿಗೆ, ನಾವೆಲ್ಲ ಫ್ಯಾಮ್ಲಿಯಿಂದ prayer ಮಾಡಿ ನಮ್ಮ ಅಪ್ಪನಿಗೆ ದೇವರು ಒಳ್ಳೆಯ ಜ್ಞಾನವನ್ನು ಕೊಟ್ಟು ಕುಡಿಯೋದನ್ನೆಲ್ಲ ಬಿಟ್ಬಿಟ್ರು ನಮ್ಮಪ್ಪ.
ಒಂದು ಹದಿನಾಲ್ಕು ವರ್ಷ ಅವರು ಕುಡಿಯೋದನ್ನು ಅಭ್ಯಾಸ ಇತ್ತು ಅವರಿಗೆ.
ಆಗ ಇವಾಗ ಒಂದು ಅವ್ರು ಕುಡಿಯೋದನ್ನು ಬಿಟ್ಟು ಒಂದು ಎರಡೂವರೆ ವರ್ಷ ಆಯಿತು. ಪರಿಪೂರ್ಣವಾಗಿ ದೇವರು ಅವರಿಗೆ ಬಿಡುಗಡೆಯನ್ನು ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರಿಗೆ.
ನನಗೆ அந்த ಕುಡಿಯೋ ಅಭ್ಯಾಸನೇ ಬಿಟ್ಬಿಟ್ಟು ಈಗ ಸಂತೋಷವಾಗಿ ಇದ್ದೀನಿ.
ದೇವರು ಅವ್ರನ್ನ ಮನ ತಿರುಗಿಸಿ ಪರಿಪೂರ್ಣವಾಗಿ ಅವ್ರ ಮಗನಾಗಿ ಸ್ವೀಕರಿಸ್ಕೊಂಡ್ರು. ದೇ ಇವಾಗ ವಾರ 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 ಇವಾಗ ದೇವರ ಆರಾಧನೆಗೆ ಕುಟುಂಬವಾಗಿ ನಾವು ಹೋಗ್ತಾ ಇದ್ದೀವಿ. ಈ ರೀತಿಯಾಗಿ ದೇವರು ನಮ್ಮನ್ನು ಆಶೀರ್ವದಿಸಿದ್ದಾರೆ.
ಇವಾಗ ನಾವು ಕು ಸಂತೋಷವಾಗಿದ್ದೀವಿ. ದೇವರು ನಮ್ಮ ಅಪ್ಪನ ಜೊತೆ ಇದ್ದಾರೆ, ಅದಕ್ಕೆ thanks.
ನಮಗಾಗಿ ಪ್ರಾರ್ಥನೆ ಮಾಡಿದ ಪಾಲ್ ದಿನಕರಯ್ಯನ ಅವರಿಗೆ, ಅವರ ಕುಟುಂಬದವರಿಗೆ ನಮ್ಮ ಧನ್ಯವಾದಗಳು. ನಮಗಾಗಿ ಪ್ರಾರ್ಥನೆ ಮಾಡಿದಂಥ ಜೀಸಸ್ ಕಾಲ್ಸ್ನಲ್ಲಿರುವ ಪ್ರತಿಯೊಬ್ಬರಿಗೂ ನಮ್ಮ ಕೃತಜ್ಞತೆಗಳು. ಎಲ್ಲ ಮಹಿಮೆ ದೇವರಿಗೆ.